ಯಾವರಿಂದ ಬಂದಿದ್ದೀರಾ ನೀವು?
ನಾವು ದಮ್ನಳ್ಳಿಯಿಂದ ಬಂದಿದ್ದೀವಿ.
ಇದೊಂದೇ ಜೊತೆನಾ ನೀವು ತಂದಿರೋದು?
ಹಾಂ, ಒಂದು.
ಈ ಹಸ್ಗಳ ಇವು?
ಹಾಂ,
ಎಷ್ಟೆಲ್ಲ ಆಗಿದಾವೆ ಈಗ?
ಇವಾಗ ಎರಡಲ್ಲಿ ಕೆಡಗಿರೋದು.
ಸೇಲ್ ಮಾಡಕ್ಕೆ ತಂದಿದ್ದೀರಾ?
ಹಾಂ, ಸೇಲ್.
ಎಷ್ಟು ಹೇಳ್ತಿದ್ದೀರಾ ವ್ಯಾಪಾರ?
ವ್ಯಾಪಾರ ಎಂಬತ್ತಾರು.
ಕರು ಹಾಕೋದಿಕ್ಕ ಇಲ್ಲ ಹೊಲ ಉಳೋದಿಕ್ಕ?
ವ್ಯವಸಾಯ ಮಾಡ
ವ್ಯವಸಾಯ ಮಾಡೋದಿಕ್ಕೆ. ಕರು ಏನು ಹಾಕಲ್ಲ ಇವು? ಹಾಕ್ಸಲ್ಲ.
ಆಗ್ತವೆ.
ಹ್ಞೂ.
ನಾವು ವ್ಯವಸಾಯ ಮಾಡಕ್ಕಂತ.
ಇದೊಂದೇ ಜೊತೆನಾ ನಿಮ್ಮದು ತಂದಿರೋದು ಈಗ ನೀವು?
ಹಾಂ, ಒಂದೇ.
Thank you.
ಅಂತೀರ ಸೋಕಿಲ್ಲ ಹೊಡಿಬೇಕು ಫೋಟೋವ.
ಹಾಂ, ನಿಮ್ದ ಎತ್ಗಳು?
ಹಾಂ,
ಎಲ್ಲಿಂದ ತಂದಿದ್ದು ನೀವು?
ಇಲ್ಲೇ ಮನೆ ಹತ್ರನೇ, ರಾಮನಾಥ್ ಕಿರಿಯಬಣ್ಣ.
ಹಾಂ, ಎಷ್ಟೆಲ್ಲಾಗಿದೆ ಈಗ?
ಅಣ್ಣ, ಆರಲ್ಲಿ ಮಳೆ, ಆರಲ್ಲಿ ಮಳೆ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಎರಡು ಲಕ್ಷ ಹೇಳ್ತೀವಿ.
ಕೆಲಸ ಮಾಡ್ತಾವ ಇಲ್ಲ ಬರೀ ಮೆರವಣಿಗೆಗ?
ಕೆಲಸ ಮಾಡ್ತವೆ, ಕೆಲಸ ಕೆಲಸದೈತೆ.
ಕೆಲಸದೈತೆನಾ?
ಹ್ಞೂ, ಯಾವ ಕೆಲಸ ಕೊಟ್ಟರೆ ಮಾಡ್ತವೆ.
ಹಾಂ, ಕರುನು ನಿಮ್ದೇನಾ?
ಹಾಂ, ಕರು ನಮ್ಮದು.
ಅದು ಹೋರಿ ಆಗುತ್ತಾ ಇಲ್ಲ ಎತ್ತಾಗುತ್ತಾ?
ಓರಿ ಓರಿ
ಹೋರಿಗೆ.
ಈಗ ಜೋರಿಗೆ ಬೇಕು.
Thank you ಅಣ್ಣ. ಅಣ್ಣ, ಯಾವರಿಂದ ಬಂದಿರೋದು ನೀವು?
ಹಾಂ, ಸಾಗರಮ್ಮ.
ಎಷ್ಟೆಲ್ಲ ಎತ್ಗಳಿವು?
ಯಾವ ಅಲ್ಲೂಟವೆ.
ಹಲ್ಲುಟ್ಟವೆ, ಇನ್ನೂ ಬೆಳೀತವೆ.
ಹಾಂ ಹಾಂ, ಇನ್ನೂ ಬೆಳಿತವೆ, ಇನ್ಮೇಲೆ ಬೆಳೆಯೋದು.
ಹಾಂ, ವ್ಯವಸಾಯಕ್ಕೆ ಮಾತ್ರನಾ ಇಲ್ಲ ಮೆರವಣಿಗೆಗ?
ಇಲ್ಲ, ಎರಡಿಲ್ಲ, ವ್ಯವಸಾಯ. ಹಾಂ, ವ್ಯವಸಾಯ.
ವ್ಯವಸಾಯ ಮಾಡುತ್ತೆ. ಕೊಂಬೆಲ್ಲ ಈಗ ಮಾಡಿಸ್ಕೊಂಡ್ರಾ?
ಹಾಂ, ಈಗ ಮಾಡ್ಸ್ಕೊಂಬಂದಿರೋದು ಜಾತ್ರೆ.
ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಹ್ಞೂ. ನೀವು ತಂದು ಎಷ್ಟು ವರ್ಷ ಆಯಿತು?
ಅಲ್ಲೇ ಐದು ಆರು ತಿಂಗಳಾಯ್ತು. ಬೆಟ್ಟದ ಪತ್ರ.
ನೀವೆಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ನಾವೆಲ್ಲ ಎರಡು ಎಕರೆ ಭೂಮಿ ಕೆಲಸ ಮಾಡ್ತೀನಿ.
ಹ್ಞೂ. ನೀವು ಎಲ್ಲಿಂದ ತಂದಿದ್ದು?
ಬೆಟ್ಟದ ಪತ್ರ.
ಬೆಟ್ಟಪುರ ಜಾತ್ರೆಯಿಂದ.
ಹ್ಞೂ.
ಸರಿ ಅಣ್ಣ. ಅಣ್ಣ, ಯಾವರಿಂದ ಬಂದಿರೋದು ನೀವು?
ಕೇರ್ಪೇಟೆ ತಾನು ಅರ್ಗನಹಳ್ಳಿ.
ಹ್ಞೂ ಹ್ಞೂ. ಎಷ್ಟು ಜೊತೆ ತಂದಿದ್ದೀರಾ ನೀವು?
ಆ ಊರಲ್ಲಿ ಒಂದು ಮೂರು ಜೊತೆ ಅವೆ, ಇಲ್ಲೊಂದು ಜೊತೆ ಹಾಕೊಂಬಂದಿವಿ.
ಹಾಂ, ಎಷ್ಟೆಲ್ಲಾಗಿದ್ದಾವೆ ಈಗ ಇದು?
ಎರಡದ್ದು
ನೀವು ಯಾವಾಗಿಂದ ಸಾಕಿದ್ದೀರಾ?
ಅಲ್ಲೊಂದು ಮೂರು ತಿಂಗಳಾಯ್ತು.
ಹ್ಞೂ ಹ್ಞೂ. ಇದನ್ನು ತಂದು.
ಹಾಂ,
ಹ್ಞೂ. ಏನು ಹೇಳ್ತಿದ್ದೀರಾ ವ್ಯಾಪಾರ?
ಇವಕ್ಕೆ ಒಂದು ಅರವತ್ತು ಹೇಳ್ತಾವೆ.
ಹ್ಞೂ. ಕೆಲಸ ಎಲ್ಲ ಮಾಡ್ತಾವ?
ಹಾಂ, ಗಾಡಿ ಗೀಡಿ ಎಲ್ಲ ಮಾಡವೆ.
ಹ್ಞೂ. ಇನ್ನು ಚುಂಚನಕಟ್ಟೆ ಜಾತ್ರೆ ಎಷ್ಟು ದಿನ ಇರ್ತೀರಾ?
ಇನ್ನೂ ಸೋಮವಾರ ಗಂಟೆ ಇರ್ತೀವಿ.
ಸರಿ ಅಣ್ಣ, thank you. ಅಣ್ಣ, ಯಾವೂರಿಂದ ಬಂದಿರೋದು ನೀವು?
ನಾವು ಇದೇ ಚುಂಚನಕಟ್ಟೆ ಗ್ರಾಮದವ್ರೆ ನಾವು.
ಚುಂಚನಕಟ್ಟೆ ಗ್ರಾಮದನೇನಾ?
ಅಂದ್ರೆ ಜಾತ್ರೆ ಮಾಡಕ್ ಕಟ್ಟಾಕದ್ ನಾವು ಅಷ್ಟೇ.
ಹಾಂ, ವ್ಯಾಪಾರಕ್ಕಲ್ಲ?
ವ್ಯಾಪಾರನೂ ಮಾಡ್ತೀವಿ.
ವ್ಯಾಪಾರನೂ ಮಾಡ್ತೀರಾ?
ನಮ್ದು ದಿನನಿತ್ಯ ಇದೆ ವ್ಯಾಪಾರ ನಮ್ದು.
ಹಾಂ, ನೀವು ಎಷ್ಟು ಹಾಕಿದ್ದೀರಾ ಹಸ್ಗಳು?
ಈಗ ಸದ್ಯಕ್ಕೆ ಒಂದೇ ಜೊತೆ, ಇವತ್ತು ಮಧ್ಯಾಹ್ನ ಮೇಲೆ ಇನ್ನೊಂದ್ ಜೊತೆ ತಗೋತೀವಿ ಈಗ.
ಹಾಂ, ತಗೊಳ್ಳೋದು ಮಾರೋದು ಆ ಥರ.
ಹಾ, ತಗೊಳ್ಳೋದು ಮಾರೋದು ನಮ್ದು ವ್ಯವಹಾರ, ಬಿಸ್ನೆಸ್ ಆರಂಭನವೇ ವ್ಯವಹಾರನವೇ ಇದು.
ಹ್ಞೂ ಹಾಂ, ಅದ್ರ ಜೊತೆ ಇದು ವ್ಯವಹಾರ.
ವ್ಯವಹಾರ ಜೊತೆ ಸೈಡ್ ಬಿಸ್ನೆಸ್ ಮಾಡ್ತೀವಿ ಈಗ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಇದ್ರ ಜೊತೆ?
ಇದಕ್ಕೆ ಸರ್ ಈಗ ಒಂದು ಮೂವತ್ತು ಹೇಳ್ತಾರೆ, ಒಂದ್ ಲಕ್ಷದ ಮೂವತ್ತು ಸಾವಿರ.
ಹಾಂ, ವ್ಯವಸಾಯ ಎಲ್ಲ ಮಾಡ್ತಾವ?
ಹಾ, ವ್ಯವಸಾಯ ಮಾಡಿದೀವಿ, ಗಾಡಿ ಕೆಲಸ ಮಾಡಿದೀವಿ, ಗಾಡಿ ಕೆಲಸ, ವಾರ ಕೆಲಸ, ಉಳುಮೆ ಇದೆಲ್ಲ ಮಾಡಿದೀವಿ ನಾವು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಹಸ್ಗಳು, ಹಳ್ಳಿಕಾರ ಹಸ್ಗಳು?
ನಾವು ಅಂದ್ರೆ ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದೀವಿ ನಾವು. ಮ- ನಾವು ಪೂರ್ತಿ ಇದೇ ಬಿಸ್ನೆಸ್ ಅಂದ್ಮೇಲೆ ಸಾಕ್ತಾನೆ ಇರ್ತೀವಿ ನಾವು.
ಹ್ಞೂ ಹಾಂ
ಇವಾಗ ಒಂದು ತಿಂಗಳಾಯ್ತು ತಂದು ಇವನ್ನ.
ಹಾಂ, ಎಲ್ಲಿಂದ ತಂದ್ರಿ?
ನಾವು ಇಲ್ಲಿ ಪಿರಿಯಾಪಟ್ಟಣ ತಾಲೂಕು.
ಅಂದರೆ ಹಳ್ಳಿಯಲ್ಲೇ ಹೋಗಿ ಇಟ್ಕೊಂಬಂದಿದ್ದೀರಾ?
ಹಳ್ಳಿಲಿ ಹೋಗಿ ತಕೊಬರ್ತೀವಿ, ವ್ಯವಹಾರ ಮಾಡ್ತೀವಿ, ಆರಂಭನ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ
ಈಗ ಹುಲ್ಲು ಸೊಪ್ಪೆಲ್ಲ ಇದ್ರಲ್ಲಿ ಇರೋದು, ಹುಲ್ಲು ಭತ್ತ ಎಲ್ಲನೂ ಇದ್ರಲ್ಲೇ ಇರೋದು.
ಹಾಂ, ಸರಿ ಅಣ್ಣ, thank you. ಅಣ್ಣ, ಯಾವ ಊರಿಂದ ಬಂದಿರೋದು ನೀವು?
ಓ, ಮಾಶತಳ್ಳಿ ಅಂತ, ಮೈಸೂರು ತಾಲೂಕು ವರುಣ ಹೋಬಳಿ.
ಹಾಂ, ಅಲ್ಲಿಂದ ಬಂದ್ರಾ ಮೈ ಇಲ್ಲಿಗೆ?
ಹಾಂ, ಅಲ್ಲಿಂದ ಒಂದು ಎಂಟೇರು ಹಾಕೋದು.
ಎಷ್ಟು ಜೊತೆ ತಂದಿದ್ದೀರಾ? ಹ್ಞೂ ಎಷ್ಟು ವರ್ಷದಿಂದ ವರ್ಷದಿಂದ ಸಾಕ್ತಿದ್ದೀರಾ ನೀವು?
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸಾಕು.
ಹ್ಞೂ ಎಷ್ಟೆಲ್ಲ ಆಗಿದಾವೆ ಇದು?
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಕರುಗಳು.
ಸರ
ಏನು ಹೇಳ್ತಿದ್ದೀರಾ ವ್ಯಾಪಾರ?
ಸಾವಿರ ಎರಡು ಇಪ್ಪತ್ತು ಹೇಳ್ತಾವೆ.
ಎರಡು ಇಪ್ಪತ್ತು. ಹ್ಞೂ ಇದು ವ್ಯವಸಾಯಕ್ಕೆ ಆಗುತ್ತಾ ಇಲ್ಲ ಮೆರವಣಿಗೆಗಾ?
ವ್ಯವಸಾಯ ಆಯ್ತದೆ, ವ್ಯವಸಾಯನೂ ಮಾಡ್ಬೋದು, ಮೆರವಣಿಗೆನೂ ಮಾಡ್ಬೋದು.
ಹ್ಞೂ ಹ್ಞೂ ದೊಡ್ಡ ಎತ್ತುಗಳು ಆಯ್ತವೆ.
ದೊಡ್ಡ ಎತ್ತುಗಳು ಆಯ್ತು.
ಇನ್ನೂ ಎಷ್ಟು ವರ್ಷ ಬೆಳಿಬೋದು ಇವು?
ಒಂದು ಹತ್ತು ಹದಿನೈದು ವರ್ಷ ಕಾಲ ಬೆಳೀತಾವೆ, ಇನ್ನೂ ಒಂದು ಹತ್ತು ವರ್ಷ ಕಾಲ ಬೆಳೀತಾವೆ.
ಹ್ಞೂ ಅಲ್ಲ, ಇನ್ನೂ ಎಷ್ಟು ಉದ್ದ ಬೆಳಿಬೋದು ಅಂತ?
ನನ್ನ ಇಟ್ಟು ಬರ್ತಾವೆ ಸಾಹೇಬು.
ನಿಮ್ಮ ಇಟ್ಟು ಬರ್ತಾವಾ?
ಓ, ನಮ್ಮ ಇಟ್ಟು ಬರ್ತಾವೆ.
ಹ್ಞೂ
ಮರೆಯಂಥ ಕಾಲಕ್ಕೆ ಅಲ್ಲಿ ಬಿಡ್ಬೋದು.
ಹ್ಞೂ ಕಡೆಯಲ್ಲಿ ಕಾಲಕ್ಕೆ ಅಷ್ಟು ನಿಮ್ಮ ಅಷ್ಟು ಬೆಳಿಬೋದು.
ಹಾಂ
ಹ್ಞೂ ಸರಿ ಅಣ್ಣ, thank you.
ಹಾಂ, ಶಾಂತ.